ಮೊನ್ನೆ ಸತ್ರ ಎಲ್ಲ ಇನ್ನೂರ ನಲ್ವತ್ತೆರಡು ಜನ ಆಕೆ ಯಾರು ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೇಳ್ತಕ್ಕ ಇದಕ್ಕೆ ನೀವು ಕೇಳಿದ್ರೆ ತುಂಬಾ ಮೊನ್ನೆ ಸತ್ರ ಎಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾಕೆ ರಾಜೀನಾಮೆ ಕೊಡಬೇಕು ಮೊನ್ನೆ ಅಲಹಾಬಾದ್ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರಲ್ಲ ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ ನೂರ್ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು

ಇದಕ್ಕಿದ್ರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ